ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಪಾಲಿಸಬೇಕಾದ ನಿಯಮಗಳು ಮತ್ತು ವಿಶೇಷವಾಗಿ ಆರತಿ ಮಾಡುವುದು ಹೇಗೆ ತಿಳಿದಿರಬೇಕಾದ ವಿಷಯಗಳು ಇಂತಿವೆ. ಹಿಂದೂ ಧರ್ಮದಲ್ಲಿ ಗಣೇಶ ಚತುರ್ಥಿ ಹಬ್ಬಕ್ಕೆ ಹೆಚ್ಚಿನ ಮಹತ್ವವಿದೆ. ಈ ವರ್ಷ ಗಣೇಶ ಚತುರ್ಥಿ ಸೆಪ್ಟೆಂಬರ್ ಏಳು, ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆರಂಭವಾಗಿ ಗಣೇಶೋತ್ಸವ ಎಂದು ಕರೆಯಲ್ಪಡುವ ಗಣೇಶ ಚತುರ್ಥಿಯ ಹಬ್ಬವು ಅನಂತ ಚತುರ್ದಶಿ ಹತ್ತನೇ ದಿನ ನಂತರ ಕೊನೆಗೊಳ್ಳುತ್ತದೆ. ಇದನ್ನು ಗಣೇಶ ವಿಸರ್ಜನೆ ದಿನ ಎಂದು ಸಹ ಕರೆಯುತ್ತಾರೆ. ಗಣೇಶ ಪೂಜೆಯಷ್ಟೇ ಗಣೇಶ ವಿಸರ್ಜನೆಗೂ ಹೆಚ್ಚಿನ ಮಹತ್ವವಿದೆ. ಗಣೇಶ ವಿಸರ್ಜನೆಯ ದಿನದಂದು ಜನರು ಗಣೇಶನ ಮೂರ್ತಿಯನ್ನು ನೀರಿನಲ್ಲಿ ಮುಳುಗಿಸುತ್ತಾರೆ. ಆದರೆ ಗಣೇಶ ವಿಸರ್ಜನೆ ಮಾಡುವಾಗ ನಿರ್ದಿಷ್ಟ ಕ್ರಮ, ಪೂಜೆ, ಆರತಿ ಮೊದಲಾದ ವಿಧಿವಿಧಾನವನ್ನು ಪೂರೈಸಬೇಕಾಗುತ್ತದೆ. ಈ ವರ್ಷ ಗಣೇಶ ವಿಸರ್ಜನೆಯು ಸೆಪ್ಟೆಂಬರ್ ಹದಿನೇಳರ ಮಂಗಳವಾರ ನಡೆಯಲಿದೆ. ಆದರೆ ಬಹಳಷ್ಟು ಜನರು ಗಣೇಶ ಚತುರ್ಥಿಯ ನಂತರ ಮೂರು, ಐದು, ಏಳು ಅಥವಾ ಒಂಬತ್ತನೇ ದಿನದಂದು ಗಣೇಶ ವಿಸರ್ಜನೆಯನ್ನು ಮಾಡುತ್ತಾರೆ. ಗಣೇಶನ ವಿಸರ್ ವಿಗ್ರಹವನ್ನು ನೀರಿನಲ್ಲಿ ಮುಳುಗಿಸುವಾಗ ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಕೆಲವು ವಿಷಯಗಳಿವೆ. ಆ ಬಗ್ಗೆ ಮಾಹಿತಿ ಇಲ್ಲಿದೆ. ವಿಸರ್ಜನೆ ಮಾಡುವುದು ಹೇಗೆ? ಗಣೇಶನ ಮೂರ್ತಿಯನ್ನು ನೀರಿನಲ್ಲಿ ಮುಳುಗಿಸುವ ಮೊದಲು ಪ್ರತಿಮೆಯನ್ನು ಸುಂದರವಾಗಿ ಅಲಂಕರಿಸಬೇಕು. ಭಕ್ತರು ಹೂವುಗಳು, ಹಣ್ಣುಗಳು ಮತ್ತು ತೆಂಗಿನಕಾಯಿಗಳನ್ನು ಗಣೇಶನಿಗೆ ಅರ್ಪಿಸಿ ಆರತಿಯನ್ನು ಮಾಡಬೇಕು. ಒಂದು ತಟ್ಟೆಯಲ್ಲಿ ಕರ್ಪೂರವನ್ನು ಹಚ್ಚಿ ವಿಗ್ರಹದ ಮುಂದೆ ವೃತ್ತಾಕಾರದ ಚಲನೆಯಲ್ಲಿ ಆರತಿ ಮಾಡಲಾಗುತ್ತದೆ. ಗಣೇಶನ ಆರತಿಯನ್ನು ಮಾಡುವಾಗ ಮಂತ್ರವನ್ನು ಪಠಿಸಲಾಗುತ್ತದೆ. ಗಂಟೆಗಳ ಮೊಳಗುವಿಕೆ, ಶಂಖವನ್ನು ಊದುವುದನ್ನು ಮಾಡಬೇಕು. ಆರತಿಯ ನಂತರ ವಿಗ್ರಹಕ್ಕೆ ಮೂರು ಬಾರಿ ಪ್ರದಕ್ಷಿಣೆ ಹಾಕಿ ನಂತರ ಪ್ರತಿಮೆಯನ್ನು ಬೃಹತ್ ಮೆರವಣಿಗೆಯಲ್ಲಿ ನೃತ್ಯದೊಂದಿಗೆ ಕೊಂಡೊಯ್ಯಲಾಗುತ್ತದೆ. ಭಕ್ತಾದಿಗಳು ಗಣಪತಿ ಬಪ್ಪಾ ಮೋರಿಯಾ ಎಂಬ ಘೋಷವಾಕ್ಯ ಕೂಗುತ್ತಾರೆ. ಗಣೇಶ ವಿಸರ್ಜನಾ ಆರತಿಯನ್ನು ಮಾಡುವಾಗ ಪಾಲಿಸಬೇಕಾದ ಕೆಲವು ವಿಷಯಗಳು ಇಲ್ಲಿವೆ. ಗಣೇಶನ ವಿಸರ್ಜನೆ ವಿಸರ್ಜನಕ್ಕೆ ಮೊದಲು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ತಿಲಕವನ್ನು ಹಚ್ಚಿಕೊಳ್ಳಿ. ಪೂಜೆಯ ನಂತರ ದೀಪ ಮತ್ತು ಧೂಪದಿಂದ ಆರತಿ ಮಾಡಿ. ದೇವರಿಗೆ ಮೋದಕ, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳಂತಹ ನೈವೇದ್ಯವನ್ನು ಅರ್ಪಿಸಿ. ದೇವರ ಮಂತ್ರ, ಭಜನೆ, ಪ್ರಾರ್ಥನೆಗಳನ್ನು ಹೇಳಿ. ಗಣೇಶನ ವಿಗ್ರಹವನ್ನು ವಿಸರ್ಜನೆ ಮಾಡಿದ ನಂತರವೂ ದೇವರ ಕೃಪೆ ಯಾವಾಗಲೂ ನಿಮ್ಮ ಮೇಲಿರಲಿ ಎಂದು ಬೇಡಿಕೊಳ್ಳಿ. ನಿಧಾನವಾಗಿ ಗಣೇಶನ ವಿಸರ್ಜನೆಯನ್ನು ನೀರಿನಲ್ಲಿ ಮುಳುಗಿಸಿ. ನೀರಿನ ಆಳವನ್ನು ಅವಲಂಬಿಸಿ ವಿಗ್ರಹವನ್ನು ಭಾಗಶಃ ಅಥವಾ ಸಂಪೂರ್ಣವಾಗಿ ಮುಳುಗಿಸಬಹುದು. ವಿಗ್ರಹ ಮತ್ತು ಅಲಂಕಾರಗಳಿಗೆ ಪರಿಸರ ಸ್ನೇಹಿ ವಸ್ತುಗಳನ್ನು ಬಳಸಿ, ಇದರಿಂದ ಪರಿಸರ ಮಾಲಿನ್ಯವಾಗುವುದನ್ನು ತಪ್ಪಿಸಬಹುದು. ಗಣೇಶನ ಪ್ರತಿಮೆಯನ್ನು ನೀರಿನಲ್ಲಿ ಮುಳುಗಿಸಿದಾಗ ಭಗವಂತನು ತನ್ನ ನಿವಾಸಕ್ಕೆ ಹಿಂದಿರುಗುತ್ತಾನೆ ಮತ್ತು ಅವನು ಎಲ್ಲಾ ಅಡೆತಡೆಗಳನ್ನು ನಿವಾರಿಸುತ್ತಾನೆ ಮತ್ತು ಮುಂಬರುವ ವರ್ಷದಲ್ಲಿ ಅದೃಷ್ಟ ಮತ್ತು ಸಮೃದ್ಧಿಯನ್ನು ಜನರಿಗೆ ನೀಡುತ್ತಾನೆ ಎಂದು ಜನರು ನಂಬುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.